ಕವಿ ಕೃಷ್ಣ ತಿಪ್ಪೂರು ಅವರು ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಬರೆದಿರುವ ಈ ಕವಿತೆಯು ಯುಗಾದಿಯ ಹಬ್ಬದ ಮಹತ್ವವನ್ನು ಮತ್ತು ಈ ಹಬ್ಬದ ಆಚರಣೆಯ ವೈಶಿಷ್ಟ್ಯತೆಗಳನ್ನು ವಿವರಿಸುತ್ತದೆ. ಯುಗಾದಿ ಹಬ್ಬದ ಮಹತ್ವ. ಯುಗಾದಿ ಹಬ್ಬವು ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ. ಇದು ಪ್ರಕೃತಿಯಲ್ಲಿನ ಬದಲಾವಣೆಗಳನ್ನು ಮತ್ತು ಹೊಸ ಚೈತನ್ಯವನ್ನು ಸಂಕೇತಿಸುತ್ತದೆ. ಯುಗಾದಿ ಹಬ್ಬವು ಬೇವು ಬೆಲ್ಲದಂತಹ ಸಿಹಿ ಕಹಿಗಳ ಮಿಶ್ರಣವನ್ನು ಹೊಂದಿದ್ದು, ಜೀವನದಲ್ಲಿನ ಏಳುಬೀಳುಗಳನ್ನು ಸಮಾನವಾಗಿ ಸ್ವೀಕರಿಸುವ ಸಂದೇಶವನ್ನು ನೀಡುತ್ತದೆ. ಯುಗಾದಿ ಹಬ್ಬದ ಆಚರಣೆಯ ವೈಶಿಷ್ಟ್ಯತೆಗಳು. ಮನೆ ಮನೆಗಳಲ್ಲಿ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಮನೆಯ ಬಾಗಿಲಿಗೆ ಮಾವಿನ ತೋರಣಗಳನ್ನು ಕಟ್ಟಲಾಗುತ್ತದೆ. ದೇವರ ಮನೆಯಲ್ಲಿ ಬೇವು ಬೆಲ್ಲವನ್ನು ಇಟ್ಟು ಪೂಜಿಸಲಾಗುತ್ತದೆ. ಒಬ್ಬಟ್ಟು ಮತ್ತು ಹೋಳಿಗೆಯಂತಹ ವಿಶೇಷ ಭಕ್ಷ್ಯಗಳನ್ನು ತಯಾರಿಸಿ ಸವಿಯಲಾಗುತ್ತದೆ. ಕವಿತೆಯ ಸಾರಾಂಶ. ಕವಿತೆಯು ಯುಗಾದಿ ಹಬ್ಬದ ಆಗಮನವನ್ನು ಸ್ವಾಗತಿಸುತ್ತದೆ. ಪ್ರಕೃತಿಯಲ್ಲಿನ ಹಸಿರಿನ ಚಿಗುರುಗಳು ಮತ್ತು ಹೂವುಗಳ ಕಂಪನ್ನು ವರ್ಣಿಸುತ್ತದೆ. ಯುಗಾದಿ ಹಬ್ಬದ ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ವಿವರಿಸುತ್ತದೆ. ಹೊಸ ವರ್ಷವು ಹೊಸ ಭರವಸೆಗಳನ್ನು ಮತ್ತು ಚೈತನ್ಯವನ್ನು ತರಲಿ ಎಂದು ಹಾರೈಸುತ್ತದೆ. ಯುಗಾದಿಯ ಸಂದೇಶ. ಯುಗಾದಿ ಹಬ್ಬವು ಕೇವಲ ಆಚರಣೆಯಲ್ಲ, ಬದಲಾಗಿ ಹೊಸ ಆರಂಭದ ಸಂಕೇತ. ಇದು ಜೀವನದಲ್ಲಿನ ಕಷ್ಟ ಸುಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಮತ್ತು ಭರವಸೆಯಿಂದ ಮುನ್ನಡೆಯುವ ಸಂದೇಶವನ್ನು ನೀಡುತ್ತದೆ. ಈ ಕವಿತೆಯು ಯುಗಾದಿ ಹಬ್ಬದ ಆಚರಣೆಯ ಮಹತ್ವವನ್ನು ಮತ್ತು ಅದರ ಸೌಂದರ್ಯವನ್ನು ಮನೋಜ್ಞವಾಗಿ ವಿವರಿಸುತ್ತದೆ.